ಈಗ ರೀ ಹುರುಳಿ ಕಟ್ಟಿನ ಸಾರು ಮಾಡೋದು ಹೇಳ್ತೀನಿ ನೋಡ್ರಿ. ಹುರುಳಿಕಾಳು ಕುದಿಸಿಟ್ಟಿದ್ದು ಅದ್ರದ್ದು ನೀರು ರೀ, ಅದರಲ್ಲೇ ಸಾರು ಮಾಡೋದು ಹೇಳ್ತೀನಿ ನೋಡ್ರಿ. ಸಾಸಿವೆ ಹಾಕೀನಿ ರೀ. ಈಗ ಎಣ್ಣೆ ಹಾಕ್ತೀನಿ ಒಂದು 2 ಸ್ಪೂನ್, 2 ಸ್ಪೂನ್ ಎಣ್ಣೆ ಹಾಕಿ ನೋಡ್ರಿ. ಈಗ ಗ್ಯಾಸ್ ಚಾಲೂ ಮಾಡ್ತೀನಿ ರೀ. ಅದಕ್ಕೀಗ ರೀ ಒಂದು ಟಮಾಟ್ರಿ, ಒಂದು ಅರ್ಧ ಬೆಳ್ಳುಳ್ಳಿ, ಕರಿಬೇವು, ಒಂದು ಸ್ಪೂನ್ ಬೆಲ್ಲ, ಒಂದು 1.5 ಸ್ಪೂನು ಖಾರ ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು, ಇದಿಷ್ಟು ಹಾಕ್ಬೇಕು ನೋಡ್ರಿ. ಒಂದು ಟಮಾಟಿ ತೊಗೊಂಡೀನಿ ರೀ. ಒಂದು 1.5 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಬೆಲ್ಲ, ಅರ್ಧ ಬೆಳ್ಳುಳ್ಳಿ, ಒಂದು ತಟ್ಟು ಕರಿಬೇವು, 1 ಸ್ಪೂನು ಉಪ್ಪು, ಅರ್ಧ ಸ್ಪೂನು ಅರ್ಶಿನ ಪುಡಿ. ಈಗ ಹಾಕ್ತೀನಿ ನೋಡ್ರಿ ಚಟ್ಪಟ್ ಅಂತ. ಈಗ ಟಮಾಟೆ ಹಾಕ್ತೀನಿ ನೋಡ್ರಿ. ಉಪ್ಪು ಹಾಕ್ತೀನಿ ರೀ, ಅಂದ್ರೆ ಜಲ್ದಿ ಕುದಿತೈತಿ. ಯಾವಾಗಲೂ ಒಗ್ಗರಣೆಯಾಗ ಹಣ್ಣಾಗಿ ಕುದಿಬೇಕು ನೋಡ್ರಿ ಟಮಾಟೆ, ಅಂದ್ರೆ ರುಚಿ ಹೆಚ್ಚಿಗೆ ಕೊಡುತ್ತೆ. ಯಾಕೆ ಅದ್ರೊಳಗೆ ಕಚ್ಚಾ ಹೋಗ್ಬಿಡುತ್ತಲ್ಲ, ಅದಕ್ಕೆ ರುಚಿ ಹೆಚ್ಚು ಮಾಡುತ್ತೆ. ಈಗ ಇದು ಇಟ್ಟು ಹಾಕ್ತೀನಿ ನೋಡ್ರಿ. ಈಗ ಒಂದು ಬೋಟ್ ಹುಣ್ಸೆಹಣ್ಣು ನೆನೆ ಹಾಕಿ ನೋಡ್ರಿ, ಹಿಂಡಿ ಹಾಕ್ತೀನಿ ಇದಕ್ಕೆ. ಮೇನ್ ಹುಣ್ಸೆಹಣ್ಣು ನೋಡ್ರಿ ಇದಕ್ಕೆ, ಹುರುಳಿ ಕಟ್ಟಿನ ಸಾರಿ ಹುಣ್ಸೆಹಣ್ಣಿಗೆ ರುಚಿ ಹೆಚ್ಚು ಮಾಡುತ್ತೆ ರೀ. ಇದನ್ನ ಹಾಕ್ರಿ ಇದನ್ನ. ಇನ್ನು ಟಮಾಟಿ ಬಿಡ್ರಿ, ಇದನ್ನ ಹಾಕ್ರಿ. ನಿಮ್ಗೆ ಟಮಾಟಿನೂ ಹೆಚ್ಚಿಗೆ ಬೇಕಾದ್ರೆ ಹಾಕ್ಕೋಬೋದು ರೀ, ಕಮ್ಮಿನೂ ಹಾಕ್ಕೋಬೋದು. ಈಗ ಹುಣ್ಸೆಹಣ್ಣು ರಸ ಹಿಂಡ್ತೀನಿ ನೋಡ್ರಿ. ಇದೊಂದು ಸ್ವಲ್ಪ ಕಚ್ಚಾ ಹೋಗೋ ಮಟ್ಟ ಕುದಿಸ್ಬೇಕು, ಸ್ವಲ್ಪ ಓದಾಡ್ಸ್ಬೇಕು ರೀ ಹುಣ್ಸೆಹಣ್ಣು, ಅಂದ್ರೆ ಅದ್ರೊಳಗಿರೋ ಕಚ್ಚಾ ಹೋಗ್ಬಿಡುತ್ತೆ ಹುಣ್ಸೆಹಣ್ಣಾಗಿರೋದು. ಈಗ ಈ ಹುರುಳಿ ಕಟ್ಟಿಂದ ಸಾರಿ ನೀರು ಕುದಿಸಿದ ಹಾಕ್ತೀನಿ ನೋಡ್ರಿ ಇದ್ರೊಳಗೆ.
ಇದು ಸಳಮಳ ಹೋದಾಡಿಂದ ಬಂದ್ ಮಾಡೋದು ನೋಡ್ರಿ. ಈಗ ಸಳಮಳ ಹೋದಾಡಕ್ಕೆ ಕುಂತೈತೆ ನೋಡ್ರಿ ಹುರುಳಿ ಕಟ್ಟಿನ ಸಾರು. ಹಿಂಗೆ ಕುದಿಯಾಕ ಕುಂತಂದ್ರೆ ಗ್ಯಾಸ್ ಬಂದ್ ಮಾಡಿಬಿಡ್ರಿ. ಈಗ ಹಿಂಗೆ ಸಳಮಳ ಕುದಿಸೇ ಬಂದ್ ಮಾಡ್ಬೇಕ್ರಿ ಚಲೋ ಹೊತ್ನ್ಯಾಗ. ಇದೆಲ್ಲ ಗುಳ್ಳಿ ಹೋಗೋ ಮಟ್ಟ ಕುದಿಸ್ಬೇಕು ನೋಡ್ರಿ, ಅಂದ್ರೆ ರುಚಿ ಹೆಚ್ಚು ಮಾಡುತ್ತೆ. ಇದೆಲ್ಲ ಹೋಗ್ಬೇಕು ಇದು ಬುರುಗು. ಈ ಗುಳ್ಳಿ ಬುರುಗು ಹೋಗೋ ಮಟ್ಟ ಕುದಿಸ್ತಿರಲ್ಲ, ಅವಾಗ ಕುದ್ದೈತಂತ ಆಗ್ಬಿಡುತ್ತೆ. ಅವಾಗ ಪೂರ್ತಿ ಕುದ್ದಂಗೆ ನೋಡ್ರಿ. ಆತು ನೋಡಿ. ಈಗ ಆತು ನೋಡಿ, ಕುದೀತು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ.